ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತಂಗಿ ಪೂಜಾ ಮದುವೆಗೆ ಗೆಸ್ಟ್ಗಳು ಅತಿಥಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಎಲ್ಲರೂ ಕೂಡ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಅಲ್ಲಿಗೆ ಆ ವೈಷ್ಣವ್ ಬರ್ತಾನೆ. ವೈಷ್ಣವ್ ನೋಡಿದೆ ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಇಲ್ಲಿ ಭಾಗ್ಯ ಲಕ್ಷ್ಮಿ ಎಲ್ಲಿ ಅಂದಾಗ ನಿಮ್ಗೆ ಎಲ್ರಿಗೂ ಕೂಡ ಮಗನಿಗೆಂತ ಮನೆ ಸೊಸೆನೇ ಇಂಪಾರ್ಟೆಂಟ್ ಆಗಿಬಿಟ್ಲಲ್ವಾ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ಏನೋ ಇದೆ, ಅದನ್ನು ಆ ನಂತರ ಹೇಳ್ತೀನಿ ಅಂತ ಕೂಡ ವೈಷ್ಣವ್ ಹೇಳ್ತಾರೆ. ತದನಂತರ ಇತ್ತ ಕಡೆ ಆದಿಕಾ ಮತ್ತು ಎಲ್ಲರೂ ಕೂಡ ಮದುವೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಜೊತೆಗೆ ಇಲ್ಲಿ ಧರ್ಮ ಅಂಕಲ್ ಕೂಡ ಡಾಕ್ಟರ್ ರಾಮ್ ಅವ್ರನ್ನ ಕರೆದಿದ್ದಾರೆ. ಪ್ರೇಮ ಕಾವ್ಯ ಸೀರಿಯಲ್ನ ಒಂದು ಪ್ರಮೋಷನ್ ಆಗ್ತದೆ. ಇದರ ರಾಮ್ ಬರ್ತಿದ್ದಾಗೆ ಧರ್ಮ ಅಂಕಲ್ ತುಂಬಾನೇ ಖುಷಿ ಪಡ್ತಾರೆ. ರಾಮ್ ಜೊತೆಗೆ ಅದಕ್ಕೆ ಪ್ರೇಮ ಕೂಡ ಎಂಟ್ರಿ ಕೊಡ್ತಾರೆ. ಪ್ರೇಮ ಬಂದಿದೆ, ಯಾರಪ್ಪ ಇದು ಅಂತದಾಗೆ ನನ್ನ ಭಾಗ್ಯಕ್ಕ ಕರೆದ್ರು, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಸಂಗೀತಗೆ ಎಲ್ಲರೂ ಕೂಡ ರೆಡಿ ಆಗಿದೆ. ಪೂಜಾನ ಕರ್ಕೊಂಡು ಬರ್ತಾರೆ. ಅದರ ನಡುವೆ ಇತ್ತ ಕಡೆ ಪ್ರೇಮ ಕೂಡ ಬಂದಿದ್ದೆ. ಭಾಗ್ಯನ ನೋಡಿದ್ದೆ, ಭಾಗ್ಯ ಪ್ರೇಮನ ನೋಡಿದ್ದೆ. ಈ ಸುಂದ್ರಿ ಯಾವಾಗ ಬಂದೆ ಅಂತಿದ್ರೆ ನಾನು ಆಗಲೇ ಬಂದೆ ಭಾಗ್ಯ ಅಂತ ಸುಂದ್ರಿ ಅವರು ಹೇಳ್ತಾರೆ. ಸುಂದ್ರಕ್ಕ ನೀನಲ್ಲ, ಇವಳು ಪ್ರೇಮ ಅಂತ. ನಿಜವಾಗ್ಲೂ ಕೂಡ ಎಂಥ ಒಳ್ಳೆ ಹುಡುಗಿ ಗೊತ್ತಾ, ಪಟ ಪಟ ಅಂತ ಮಾತಾಡ್ತಾಳೆ, ಕಲ್ಲನ್ನು ಕೂಡ ಮಾತಾಡಿಸ್ಬಿಡ್ತಾಳೆ ಅಂತ ಹೇಳ್ತಿದ್ದಾರೆ. ಇವಳು ಇರೋ ಕಡೆ ಖುಷಿ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ಜೊತೆಗೆ ಇತ್ತ ಕಡೆ ರಾಮನವರು ಕೂಡ ಬಂದಿದ್ದಾರೆ ಅಂತ ಹೇಳಿ ಮಕ್ಳುಗಳು ಹೇಳ್ತವೆ, ಇಬ್ಬರು ಕೂಡ ಒಂದೇ ಊರಿನವರು ಅಂತ. Because ಅವ್ರ ತಾತ ಎಲ್ಲವನ್ನ ಕೂಡ ಆಲ್ರೆಡಿ ಮೊಮ್ಮಕ್ಳ ಹತ್ರ ಹೇಳ್ಬಿಟ್ಟಿರ್ತಾರೆ. ನಂತರ ಎಷ್ಟು ಕೋಇನ್ಸಿಡೆನ್ಸ್ ಅಲ್ವಾ, ಒಂದೇ ಊರಿಂದ ಮಾವ ಮತ್ತು ಸೊಸೆ ಇಬ್ಬರನ್ನ ಕರೆದಿರೋದು ಅಂತ ಹೇಳಿ ಮಾವ ಮತ್ತು ಸೊಸೆ ಕೂಡ ಮಾತನಾಡ್ಕೋತಾರೆ. ಅಷ್ಟರಲ್ಲಿ ಆದಿ ಕಾಮತ್ತ ಎಲ್ಲರೂ ಕೂಡ ಕಿಶನ್ನ ಕರ್ಕೊಂಡು ಬರ್ತಾರೆ. ಇಲ್ಲಿ ಡಾಕ್ಟರ್ ರಾಮ್ ಅವ್ರನ್ನ ನೋಡಿದ್ದೆ, ನೀವು ರಾಮ್ ಅಲ್ವಾ ಅಂತ ಹೇಳಿ ಪರಿಚಯ ಮಾಡ್ಕೋತಾರೆ. ತಂದೆಗೂ ತಂದೆಗೂ ಕೂಡ ಇವರು ಹಳ್ಳಿಯಲ್ಲೇ ಇದ್ಕೊಂಡು ಜನರಿಗೆ ಸೇವೆ ಮಾಡಬೇಕು ಅಂತ ಸಿಟಿಯನ್ನು ಬಿಟ್ಟು ಹಳ್ಳಿಲಿದ್ದಾರೆ. ಇವರು ಹಾರ್ಟ್ ಸ್ಪೆಷಲಿಸ್ಟ್ ಅಂತ ಹೇಳಿದ್ದ ಇಲ್ಲಿ ಪರಿಚಯವನ್ನು ಮಾಡಿಕೊಡ್ತಾರೆ. ನಂತರ ಇವರಿಬ್ರು ಡ್ಯಾನ್ಸ್ ಮಾಡಿದ್ರೆ ಹೇಗಿರುತ್ತೆ, ಇಬ್ಬರು ಕೂಡ ಕ್ಲಾಸ್ಮೇಟ್ಸ್ ಅಲ್ವಾ, ಇಬ್ಬರು ಕೂಡ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಲ್ವಾ ಅಂತ ಹೇಳಿ ಮಕ್ಕಳು ಹೇಳ್ತಿದ್ದಾಗೆ ಸೈ ಅಂತದಾಳೆ ಪ್ರೇಮ. ಫೈನಲಿ ಪ್ರೇಮ್ ಮತ್ತು ರಾಮ್ ಇಬ್ಬರು ಕೂಡ ಸೂಪರ್ಬಾಗಿ ಡ್ಯಾನ್ಸ್ ಮಾಡ್ತಾರೆ. ಜೊತೆಗೆ ಮನೆ ಮಂದಿ ಎಲ್ಲರೂ ಕೂಡ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಕಾಮತ್ ಅವ್ರು ಕೂಡ ಡ್ಯಾನ್ಸ್ ಮಾಡ್ತಿದ್ರೆ ಅಪ್ಪಂಗೆ ಏನಾದರೂ ಆಗ್ಬಹುದೇನೋ ಅಂತ ಆದಿ ಕಾಮತ್ ಅವ್ರಿಗೆ ಅನ್ಸುತ್ತೆ. ಅಷ್ಟರಲ್ಲಿ ಅವ್ರಿಗೆ ಸುಸ್ತಾಗ್ತಿರುತ್ತೆ. ಭಾಗ್ಯನೇ ಬಂದು ಹಾರೈಕೆ ಮಾಡ್ತಾರೆ. ಇದು ಎಲ್ಲವನ್ನ ಕೂಡ ನೋಡಿದ್ದೆ ಭಾಗ್ಯ ಒಳ್ಳೆತನಕ್ಕೆ ಕರಗಿ ಹೋಗ್ತಿದ್ದಾರೆ ಆದಿ ಕಾಮತ್ ಅಂತ ಹೇಳ್ಬೋದು. ನಂತರ ಅವ್ರನ್ನ ನೋಡ್ಕೊಳ್ಳಿ ಅಂತ ಹೇಳಿ ಬ್ರೋಕರ್ ಫೋನ್ ಬರುತ್ತೆ. ಹಾಗಾಗಿ ಭಾಗ್ಯ ಆತ ಕಡೆ ಹೋದಾಗ ಆದಿ ಕಾಮತ್ ಕೂಡ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಬ್ರೋಕರನ್ನ ಕರೆದಿರುವುದಕ್ಕೆ ಕಾರಣ ಇಲ್ಲಿ ಕಿಶನ್ ಮತ್ತು ಪೂಜಾಗೆ ಮದುವೆ ಆದಮೇಲೆ ಒಂದು ಮನೆಯನ್ನು ಆಲ್ರೆಡಿ ಲೀಸ್ಗೆ ಮತ್ತು ರೆಂಟ್ಗೆ ಅಂತ ಏನೋ ತೊಗೊಂಡಿದ್ದಾರೆ. ಅದೇ ಕಾರಣಕ್ಕೆ ಬ್ರೋಕರ್ ಅವ್ರನ್ನ ಕರೆದಿರೋದು. ಆ ಒಂದು ಮನೆ ಗೊತ್ತಾಗುತ್ತೆ. ನಂತರ ಅವ್ರಿಗೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಇದರ ನಡುವೆ ಕಿಶನ್ ಕೂಡ ಎಂಟ್ರಿ ಆಗ್ತಾರೆ. ಏನಿದು ಇಲ್ಲಿ ಏನು ಮಾಡ್ತಿದ್ರ ಅಂತ ಭಾಗ್ಯನ ಕೇಳಿದಕ್ಕೆ ನಿಮ್ಮ ಜೊತೆನೆ ಮಾತಾಡಬೇಕು ಅಂದ್ಕೊಂಡಿದ್ದೆ, ನಿಮ್ಮಿಬ್ರಿಗೂ ಒಂದು ಬೇರೆ ಮನೆಯನ್ನು ನೋಡೋದಕ್ಕೆ.
ನಾನವತ್ತೇನೋ ಹೇಳಿ ಬಂದ್ಬಿಟ್ಟೆ ನಮ್ಮನೇಲೇ ಇರ್ಬೋದು ಅಂತ, ಆದರೆ ನೀವೇನಾದರೂ ನಮ್ಮನೇಲಿ ಇದ್ರೆ ಮನೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ, ಅದು ಯಾವುದೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಜೊತೆಗೆ ನಿಮ್ಮ ಮನೆ ಬಿರುಕಾಗಿದೆ ಅದು ಇದು ಅಂತ ಹೇಳ್ತಾರೆ, ನಿಮ್ಮ ಒಂದು ಮನೆತನಕ್ಕೂ ಕೂಡ ಪೆಟ್ಟು ಬೀಳುತ್ತೆ. ಅದೇ ಕಾರಣಕ್ಕೆ ನಿಮಗೆ ಬೇರೆ ಮನೆ ನೋಡಿದ್ದೀನಿ ಅಂತ ಹೇಳ್ತಾರೆ. ನಿಮ್ಗೆ ಯಾಕೆ ಸಮಸ್ಯೆ ಅಂದಾಗ ಆ ರೀತಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ನೀವು ಮಧು ಮಗ ಖುಷಿ ಖುಷಿಯಿಂದ ಇರಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಭಾಗ್ಯ. ಇದನ್ನೆಲ್ಲನೂ ಕೂಡ ಅಧಿಕಾಮತ್ ಕೂಡ ಗಮನಿಸ್ತಾರೆ. ಏನಿದು ನಾನು ಅನ್ಕೊಂಡಾಗಲ್ಲ ಭಾಗ್ಯ ಅಂತ ಅನ್ನಿಸ್ತದೆ, ಭಾಗ್ಯನೇ ಬೇರೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಭಾಗ್ಯ ಥರ ಹೆಣ್ಮಕ್ಳು ಕೂಡ ಇರ್ತಾರ ಅಂತ ಅಧಿಕಾಮತ್ಗೆ ಅನ್ನಿಸ್ತದೆ. ತದನಂತರ ಸಂಗೀತ ಪ್ರೋಗ್ರಾಮ್ ಎಲ್ಲ ಆಗುತ್ತೆ. ಬೆಳಗ್ಗೆ ಆಗ್ತದಾಗ ಎಲ್ಲರೂ ಕೂಡ ಧಾರಾ ಮುಹೂರ್ತಕ್ಕೆ ರೆಡಿ ಆಗಿದ್ರೆ ಎತ್ತ ಕಡೆ ಭಾಗ್ಯ ಬರಬೇಕಿದ್ರೆ ಆ ಕಡೆ ತಾಂಡವ್ ಕಿರ್ಚಾಡ್ತಿರ್ತಾರೆ. ಯಾರಿದು ಅಂತ ಓಪನ್ ಮಾಡಿದ್ರೆ ತಾಂಡವ್ ನೀವೇ ನಿಲ್ಲಿ ಅಂತ ಹೇಳಿ ಎಲ್ಲ ಲಾಕ್ನ ಕೂಡ ಬಂಧಿಸಿರೋದ್ರಿಂದ ಬಿಡುಗಡೆಗೊಳಿಸಿದ್ರೆ ನೀನು ಮತ್ತೆ ನಿನ್ನ ಅತ್ತೆ ಸೇರ್ಕೊಂಡೆ ಈ ರೀತಿ ಮಾಡಿರೋದು ಅಂತ ಗೊತ್ತು, ಯಾವುದೇ ಕಾರಣಕ್ಕೂ ಮದುವೆ ನಡೆಯೋಕೆ ಬಿಡುವುದಿಲ್ಲ ಅಂತ ಜಬರ್ದಸ್ತಾಗಿ ಹೋಗ್ತಿದ್ದಾರೆ. ಅಲ್ಲಿ ಆದಿ ಅವ್ರನ್ನ ನೋಡಿದ್ದೆ ತಾಂಡವ್ ಫುಲ್ ಖುಷಿ ಆಗ್ಬಿಡ್ತಾರೆ. ಹಾಗಿದ್ರೆ ಆದಿ ಜೊತೆ ಸೇರ್ಕೊಂಡಿದ್ದೆ ಇಲ್ಲಿ ತಾಂಡವ್ ಮದುವೆ ನಿಲ್ಸೋಕೆ ಮುಂದಾಗ್ತಾರ ಅಥವಾ ಆದಿನೇ ಮುಂದೆ ನಿಂತು ಭಾಗ್ಯಗೆ ಸಾಥ್ ಕೊಟ್ಟು ಪೂಜಾ ಕಿಶನ್ ಮದುವೆಯನ್ನ ಮಾಡಿಸ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.